Hi guys, welcome back to my YouTube channel Journey with Sudha Ranjith. ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂದರೆ, ಕಲ್ಕೆರೆಯಲ್ಲಿ ಗ್ರಾಮ ದೇವತೆಗಳು ತಂದಿದ್ದಾರೆ, ಅದರದ್ದಾಗಿರುತ್ತೆ ಇವತ್ತಿನ ವ್ಲಾಗ್. ಕಲ್ಕೆರೆ ಬಂದು ನಮ್ಮಮ್ಮ ಮನೆ. ವರ್ಷಕ್ಕೊಂದ್ಸತಿ ಈ ಥರ ದೇವರೆಲ್ಲ ತರ್ತಾರೆ. ದೊಡ್ಡಮ್ಮ, ಸಾವಿರಮ್ಮ, ಮಧುರಮ್ಮ ಮತ್ತು ಮಹೇಶ್ವರಮ್ಮ ತರ್ತಾರೆ. ಎವ್ರಿ ಇಯರ್ ಮೇ ಅಥವಾ ಜೂನ್ ಟೈಮಲ್ಲಿ ತರ್ತಾರೆ. ಇದು ಫ್ರೈಡೇ ಮಧ್ಯಾಹ್ನ ಊರೊಳಗಡೆ ಬರ್ತಾ ಇರೋ ವಿಡಿಯೋ ಇದು. ಊರೆಲ್ಲ ಒಂದು ರೌಂಡ್ ಹಾಕಿ ಎಲ್ಲ ದೇವಸ್ಥಾನ ಹತ್ರ ಎಲ್ಲ ಹೋಗಿ ಮತ್ತು ಊರ ಎಂಟ್ರೆನ್ಸ್ಗೆ ಬಂದು ನಿಂತ್ಕೊಳ್ಳುತ್ತೆ. ಆವಾಗ ಆರತಿ ಮಾಡಿ ಕುರಿ ಹೊಡಿಯೋರೆಲ್ಲ ಅಲ್ಲಿ ಹೊಡಿತಾರೆ. ನಮ್ಮ ಅಕ್ಕ ಅವರು ಈ ಸಲ ಆರತಿ ಮಾಡಿದರು. ಮತ್ತು ನಾಲ್ಕು ದೇವ್ರಿಗೆ ನಾಲ್ಕು ಕುರಿ ಹೊಡೆದಿದ್ರು. ಒಂದೇ ಬೆಳ್ಳಿ ತಟ್ಟೆಗೆ ಆ ಥರ ಡಿಸೈನ್ ಮಾಡಿಸ್ಕೊಂಡಿದ್ರು. ಎಲ್ಲ ತಂಬಿಟ್ಟು ಅದರಲ್ಲೇ ಜೋಡಿಸ್ಕೊಂಡು ಎಲ್ಲ ದೇವ್ರುಗಳಿಗೂ ಎರಡು ಎರಡು ಅಂತ ಎಂಟು ತಂಬಿಟ್ಟು ಜೋಡಿಸ್ಕೊಂಡಿದ್ರು ನಾಲ್ಕು ದೇವ್ರುಗಳಿಗೆ. ಈಶಾನ್ಗೆ ಈ ಥರ ತಮಟೆ ದೇವ್ರುಗಳಂದರೆ ಅಂತೂ ತುಂಬ ಇಷ್ಟ. ಇನ್ನೂ ಅಲ್ಲಿ ಬರ್ತಾ ಇರೋದಕ್ಕೆ ಇಲ್ಲೇ ಫುಲ್ ಡ್ಯಾನ್ಸ್ ಆಡ್ತಾ ಇದ್ದ ಅವನು. ಕುರಿ ಎಲ್ಲ ಹೊಡೆದಿದ್ದಾದ್ಮೇಲೆ ಈ ಥರ ಡೆಕೋರೇಷನ್ ಮಾಡಿರ್ತಾರೆ, ಅಲ್ಲಿ ಕೂರಿಸಿರ್ತಾರೆ. ಸಾಯಂಕಾಲ ಪೂಜೆ ಮಾಡಿಸೋರೆಲ್ಲ ಪೂಜೆ ಮಾಡಿಸ್ಕೋಬೋದು.
ಇದು ನಮ್ಮ ಅಕ್ಕ ಅವ್ರ ಮನೆ. ಆಂಟಿ ಹೂವು ಕಟ್ತಾ ಇದ್ದಾರೆ. ಅದೇ ಚೌಕ ಅಂತಾರಲ್ಲ ರೌಂಡ್ಗೆ, ಆ ಥರ ಹೂವು ಕಟ್ತಾ ಇದ್ದಾರೆ ಆಂಟಿ. ಅವ್ರ ಮನೇಲಿ ರಾತ್ರಿ ಊಟ ಇರೋದ್ರಿಂದ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ ದೇವರೆಲ್ಲ ನೋಡಿಕೊಂಡು. ಅವರು 4 ಕುರಿ ಹೊಡೆದಿದ್ರಲ್ಲ, ಅದನ್ನೆಲ್ಲ ಬಿರಿಯಾನಿ ಮಾಡಿ ಎಲ್ಲರಿಗೂ ಪ್ರಸಾದ ಥರ ಹಂಚ್ಬಿಡ್ತಾರೆ. ಕ್ಲೋಸ್ ರಿಲೇಟಿವ್ಸ್ಗೆ ಮಾತ್ರ ಒಳಗಡೆ ಸ್ವಲ್ಪ ಐಟಮ್ಸ್ ಮಾಡಿಬಿಟ್ಟು ಬಡಿಸ್ತಾಯಿದ್ರು.
ನೀವಮ್ಮ ನಮ್ಮಮ್ಮ ದುರ್ಗಿಯ ಶಕ್ತಿಯು ನೀವೇನೆ ಕಾಣಮ್ಮ ನಿಮ್ಮಯ್ಯ ಬಲ್ಲೋರು.
ಏನು ಟಿಟು ಹಾಕೊಂತಾರದು ಮೆಹಂದಿ?
ನಾಳೆ ದೇವ್ರು ಬರುತ್ತಲ್ಲ.
ಹೇಳು ಬೇಗ.
ಹಾಲಿಡೇ.
ಹಾಲಿಡೇಸ್ ಇದೆ ಅಂತನಾ? ಹಾಲಿಡೇಸ್ ಇದೆ ಅಂತನಾ? ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ರಾತ್ರಿ ಮೆಹಂದಿ ಎಲ್ಲ ಹಾಕ್ತಾಯಿದ್ರು ಇವ್ರಿಗೆ, ಹಾಲಿಡೇಸ್ ಇದೆ ಅಂತ.
ಕೈ ಮೆಹಂದಿ ಹಾಕ್ಸ್ಕೊಂಡು ಬಂದು ತಲೆ ಇಕ್ಬಿಟ್ಟಿದ್ದ.
ಹಾಂ, ಇಲ್ಲೆಲ್ಲ ಕಲರ್ ಆಗ್ಬಿಟ್ಟಿತ್ತು ನಿಂಗಲ್ಲ.
ಒಬ್ಬೊಬ್ರು ಫೇಸ್ ಮೇಲೆ ಹಂಗೆ ಆಗ್ಬಿಟ್ಟಿರುತ್ತೆ, ಹಿಂಗೆಲ್ಲ ಹಿಂಗೆ ಇಟ್ಕೊಂಡು ಮಾಡ್ಕೊಂಡು.
ಅಂದರೆ ಮಲ್ಕೊಂಡ್ಬಿಡ್ತಾರಲ್ವ ಅವ್ರು ಹಂಗೇನೆ ಹಿಂಗೆ ಇಕ್ಕೊಂಡು. ಟಿಟು ಇಷ್ಟ ಆಯ್ತಾ ಮೆಹಂದಿ?
ಅಲ್ಲಾಡ್ಸ್ಬೇಡ.
ಸರಿ, ನೆಕ್ಸ್ಟ್ ನೀನಾ? ನೆಕ್ಸ್ಟ್ ಡೇ ಮಡ್ಲಕ್ಕಿ ಕೊಡೋದಿತ್ತು ದೇವ್ರಿಗೆ, ಅದಕ್ಕಂತ ರೆಡಿ ಆಗ್ತಿದ್ದೀವಿ.
ಬೊಟ್ಟಿಕೊಂಬಿಡುಮಾ ಸಾಕು. ಅಲ್ಲಿ ಬಳೆ ಇರುತ್ತೆ ನೋಡು, ಬಳೆ ಎತ್ಕೊಂಡು ಹಾಕೋ ಒಂದೆರಡು. ಬೊಟ್ಟಿಕೊಂಬಿಡುಮ, ಸ್ವಲ್ಪ ಡಾರ್ಕ್ ಕಲರ್ ಇಕ್ಕೊಂಬ.
ಇವಾಗಿನ ಜನ್ರೇಷನ್ ಮಕ್ಳಿಗಂತೂ ನಾವು ರೆಡಿ ಮಾಡೋಷ್ಟೇ ಬೇಕಾಗಿಲ್ಲ, ಅವರೇ ಫುಲ್ ರೆಡಿ ಮಾಡ್ಕೊಂಬಿಡ್ತಾರೆ. ಪ್ಲಸ್ ನಮಗೂ ಹೇಳ್ಬಿಡ್ತಾರೆ ಹಿಂಗೆ ಆಗ್ರಿ ಹಾಗೆ ಆಗ್ರಿ ಅಂತ. ಇದು ನಮ್ಮ ಅಕ್ಕನ ಮಗಳು ಪಂಜನಿ ಅಂತ. ಅವಳು ನೋಡಿ ಅವಳೇ ಹೆಂಗೆ ರೆಡಿ ಆಗ್ತಾಯಿದ್ದಾಳೆ. ಅದಕ್ಕೆ ಒಂದು ಕ್ಲಿಪ್ಪಿಂಗ್ ಆಗದೆ ಎಷ್ಟು ಚೆನ್ನಾಗಿ ಅವಳೇ ರೆಡಿ ಆಗ್ತಾಯಿದ್ಲು. ಇವರೆಲ್ಲ ಆಲ್ರೆಡಿ ರೆಡಿ ಆಗಿದ್ದರು. ನಾವು ಪೂಜೆ ಸಾಮಾನೆಲ್ಲ ಎತ್ತಿಕೊತಾ ಇದ್ವಿ ಅಂತ ಈ ಥರ ಪಾರ್ಟ್ನರ್ಶಿಪ್ಪಲ್ಲಿ ಫೋನ್ ನೋಡ್ತಾ ಇದ್ದಾರೆ.
ನೀರಾಕು.
ಇದು ಅರ್ಶಿನ ಕುಂಕುಮ ಇಡ್ತಾ ಇರೋದು ಅವ್ನ ಕಾಲ್ಗೆ.
ನೀರು ನೀರು.
ನೋಡಿ, ಇದು ಅಚ್ಚು ಬೆಲ್ಲ, ಇದೆಲ್ಲ ಕಡಲೆಪಪ್ಪು ಕಾಯಿ. ಎಳೆಕೆ ಬಳೆನೆಲ್ಲ ಹಂಗೆ ಕೊಡ್ತೀವಲ್ಲ, ಸರೋಗುತ್ತೆ.
ಮಡ್ಲಕ್ಕಿ ಸಾಮಾನೆಲ್ಲ ಕೊಡೋಕೆ ರೆಡಿ ಮಾಡ್ಕೊತಾ ಇದ್ದಾರೆ.
ಹಿಂಗೆ ಇಟ್ಕೊಂಡ್ರೆ ಅವ್ನು ನೋಡಿ ಉದ್ದ ಬರುತ್ತಲ್ಲ.
ಮನೆಯಿಂದನೇ ಹೊಡ್ಕೊಂಡು ಹೋಗ್ಬಿಟ್ರೆ.
ನಾನು ಹಂಗೆ ಅಲ್ಲೇ ಹಿಡಿಯಲ್ಲ ಅಲ್ಲ. ಹೀರೋಯಿನ್ ನೋಡು, ನಿನ್ನೆ ಹಂಗೆ ತಾನೇ ಮಾಡಿದ್ದು, ಅಲ್ಲೇ ಹೊಡ್ಕೊಂಡು ಹೋಗ್ಬಿಟ್ರಿ ಅಂತ.
ಮನೆಯಲ್ಲೇ ಹೊಡ್ಕೊಂಡು ಹೋಗಿ ಏನಕ್ಕಾದ್ರೂ ಎತ್ಕೊಂಡು ಹೋಗ್ತೀರಾ?
ಇಲ್ಲ, ಎಂಟ್ರಿನೇ ಕೊಟ್ಟಿಲ್ಲ. ಹೊಡೀರಿ ಹೊಡೀರಿ ಅಂತ.
ಇದು ಇದರಲ್ಲಿ ಇರೋದು ಮುಗ್ಗಿನ ಜಡೆ.
ಹಾ, ಅಲ್ಲಿ ಒಳಗಡೆ ಇದೆ.
ಯಾವ್ದು ಹಾಕೋದೀಗ?
ಕಾಲಿಂಗ್.
ಯಾವ್ದು ಹಾಕೋದು ಹೇಳು?
ಎರಡು ಒಂದ್ ಕವರ್ ನೋಡು, ನನ್ ಮುಗಿದ್ ದೊಡ್ಡದೊಂದಿದೆ, ಅವ್ರದ್ದು ಇದು ಒಂದಿದೆ.
ಸೀರೆಗಳೆಲ್ಲ ಸೀರೆಗಳು ಹಾಕೋದಾ?
ಅವ್ರದ್ದು
ಗ್ರೀನ್ ಕಲರ್ ಎಲ್ಲ. ಆಂಟಿ, ಇದೆಲ್ಲ ಬನ್ನಿ, ಸೀರೆ ಎಲ್ಲ.
ಅನ್ಕೊಂಡು ನಾನು ಅಂತಾನೆ. ಇವಾಗ ಏನು ಮಾಡೋದು ಅಂತ
ಇವಾಗ ಒಂದು ಕೊಟ್ಟರೆ ಒಂದಕ್ಕೆ ಬೇಜಾರಲ್ವಾ?
ಒಂದು ಕೊಡೋಕ್ಕಾಗಲ್ಲ.
ಹೌದು.
ಅದೇ ಯಾರಾದರೂ ಮಾರ್ಕೆಟ್ಗೆ ನೋಡ್ತಾ ಇದ್ದೀವಿ.
ಇವಾಗ ಹೆಂಗೆ ಹೋದ್ರೆ ಇವಾಗ ಹೆಂಗೆ ತೊಗೊಂಬಂದು ಕೊಡೋಕ್ಕಾಗುತ್ತೆ?
ಮಡ್ಲಕ್ಕಿ ಕೊಡೋದು ಕೊಟ್ಬಿಟ್ಟು ಆಮೇಲೆ ಮೊಗ್ಗಿನ ಜಡೆ ಒಂದು ಕೊಡೋಣ ಅಂತ.
ಹಾಂ ಹಾಂ
ಹರಿಪ್ರಸಾದ್ ಇದು.
ಬೇಡ, ಅದು ಒಂದೊಂದೊಂದೊಂದೊಂದು ಫುಲ್ ಎಲ್ಲರೂ ಬರೋ ಥರ ತೆಗೀರಿ.
ನೀವು ಹೇಗೆ ಮಾಡ್ಕೊಡ್ತೀರಾ?
ನಾನು ಅದೇ ತರಲಿ ಒಂದು ಕವರ್ ಸಿಕ್ಕಿದ್ರೆ.
ಇದು ಫುಲ್ ಕಾವ್ಯ ಅವ್ರದೇನಾ?
ಹಾಂ.
ಮೊಗ್ಗಿನ ಜಡೆನಾ?
ಮತ್ತು ಮಡ್ಲಕ್ಕಿ ಕೊಟ್ಬಿಡೋಣ, ಮೊಗ್ಗಿನ ಜಡೆ ಮಧ್ಯಾಹ್ನಕ್ಕೆ ಊಟಕ್ಕೆ ಕೊಡೋಣ.
ಅಣ್ಣ, ಇದು ತರಬೇಕು.
ನಾಲ್ಕು ತರಲಿ.
ಇದು ಫುಲ್ಲು ನಿಂದೇನೆ ಬಳೆ ಎಲ್ಲ ಇದು ಸೀರೆ ಜೊತೆ ಇಟ್ಟಿದ್ದೀನಿ. ಇದನ್ನ ಈರುಳ್ಳಿ ಕದ, ಈರುಳ್ಳಿ ಕದ.
ನೀನು ನಿನ್ನ ಸೆಟ್ ಎತ್ತಿಕೊ.
ಹಾಂ, ಇಲ್ಲ ಸರ್, ಇದರಲ್ಲಿ ತಗೊಳ್ಳೋದಾ ಅಥವಾ?
ಸೀರೆ ಜೊತೆಗೆ ಹಂಗೆ ಇದೆಲ್ಲ ಹಂಗೆ ಇರುತ್ತಲ್ಲ.
ಇಲ್ಲ, ಸೀರೆ ಜೊತೆಲಿ ಇದೆ. ಫ್ರಿಜ್ಜಲ್ಲಿ ಎಲೆ ಅಡಿಕೆ ಐತೆ ನೋಡಮ್ಮ, ಐತೆ, ಎತ್ಕೊ ಅಂತ.
ಫುಲ್ ಬರತ್ತಾಗಿರುತ್ತೆ ತೆಗೀರಿ.
ಹ್ಞೂ ಹ್ಞೂ.
ಅಂಜಲಿನೇ ಎಷ್ಟು ಬೆಸ್ಟ್ ಅನ್ಸುತ್ತೆ ಇವಾಗ ನೋಡಕ್ ಹೋದ್ರೆ.
ನೀನು ತೆಗೆದು ನೋಡಿ ಫಸ್ಟು ವಾ.
ಅವಳು ಅರ್ಧ ತೆಗೀರಿ ನೀವು.
ಅದೇ ಆ ಬಳೆ ಕೊಡಬೇಕಾದ್ರೆ ಕಾವ್ಯ ಒಂದು ಬಾಕ್ಸಲ್ಲಿ ಎರಡೆರಡು ಡಜನ್, ಅದು ಒಂದೊಂದು ಡಜನ್ ಮಾಡ್ಕೊಡಿ.
ಇದು ಕಟ್ ಮಾಡೋಣ.
ಹ್ಞೂ, ಕಟ್ ಮಾಡ್ತೀರಾ?
ನಾಲ್ಕು ಒಂದೇ ಥರ.
ಅದು ನೋಡಿದ್ರೆ ಎರಡೇ.
ಎಲ್ಲಿ?
ನಾಲ್ಕು ಮೊಗ್ಗಿನ ಜಡೆ ಆರ್ಡರ್ ಕೊಟ್ಟಿದ್ರು. ಅವ್ರು ಕನ್ಫ್ಯೂಸ್ ಮಾಡಿಕೊಂಡು ಒಂದೇ ಮೊಗ್ಗಿನ ಜಡೆ ಕೊಟ್ಟಿದ್ದಾರೆ. ಅದಕ್ಕೆ ಪೂಜೆ ಸಾಮಾನೆಲ್ಲ ಕೊಟ್ಬಿಟ್ಟು ಆಮೇಲೆ ಅದು ಬಂದ ಮೇಲೆ ಮತ್ತೆ ನಾಲ್ಕು ಕೊಡೋಣ ಅಂತ ಅಂದ್ಕೊಂಡ್ವಿ.
ಹಾಂ, ಇಲ್ಲಿ ಸುಮ್ಮನೆ ಅಲ್ಲಿ ಮತ್ತೆ ಬಿಡೋಕ್ಕಾಗಲ್ಲ.
ಬೇಡ, ಹಂಗೆ ಅನ್ಸಿರಿ.
ಏ ಅಮ್ಮ, ಫೋನ್ ಆಫ್ ಮಾಡು.
ಜಂಪ್ ಹಾಕ್ಬಿಟ್ಟಿಯಾ?
Where waiting? Where are we going, Isha?
ದುಮ್ಮ ತಕ್ಕ, ದುಮ್ಮ ತಕ್ಕ ಅಣ್ಣ.
ಚಪ್ಪಲಿ ಏನು ಬೇಡ ಅಲ್ಲ?
ತೋರ್ಸು, ಮೂಗು ತೋರ್ಸು, ಮೂಗು ತೋರ್ಸು.
ಆರ್ಮ್ ತೆಗಿಯಪ್ಪಿ.
ಏ ಇರು, ಇನ್ನೊತ್ತಿ ಅಲ್ಗೆನೆ ಇರು. ಹೋಗು. ಇರೋ, ನಾನು ಇಳಿಸ್ತಾ ಇದ್ದೀನಿ, ಇರು. ಹ್ಞೂ, ಹೋಗು.
ನಾವು 8 ಓ ಕ್ಲಾಕ್ಗೆ ಹೋಗಬೇಕು ಅಂತ ಎಲ್ಲ ರೆಡಿ ಆಗ್ತಾಯಿದ್ವಿ. ಆದರೆ ಟೈಮೇ ಆಗಲಿಲ್ಲ. ಹೋಗೋಷ್ಟ್ರಲ್ಲಿ 10 ಓ ಕ್ಲಾಕ್ ಆಗಿತ್ತು. ನಮ್ಮ ಪಂಜನಿಗಂತೂ ಈ ಥರ ಪೂಜೆ ಕೊಡೋದೆಲ್ಲ ತುಂಬ ಇಂಟ್ರೆಸ್ಟು. ಹೇಳಿಸ್ಕೊಳೋದೇ ಇಲ್ಲ, ಅವಳೇ ಎಲ್ಲ ಮಾಡಿಬಿಡ್ತಾಳೆ. ನಾಲ್ಕು ದೇವ್ರಿಗೆ ಮಡ್ಲಕ್ಕಿ ಪೂಜೆ ಸಾಮಾನು ಕೊಟ್ಬಿಟ್ಟು ಬಂದ್ವಿ ಮನೆಗೆ.
ಆಂಟಿ, ನಂಗೆ ಸ್ವಲ್ಪ ಅಕ್ಕಿ ರೊಟ್ಟಿ ಮಾಡ್ಕೊಡ್ರಿ.
ಏ, ಅವ್ರು ಬರ್ತಾರಲ್ಲ, ಅವ್ರ ಹತ್ರ ಮಾಡ್ಸಿ, ಚೆನ್ನಾಗಿ ಮಾಡ್ತಾರೆ ಅವರು.
ಒಟ್ಟು ನಂಗೆ ಎಷ್ಟೊಂದು ದಿವಸದಿಂದ ತಿನ್ನಬೇಕು ಅನಿಸ್ತೈತೆ.
ನೋ ವೆಜಿಟೇಬಲ್ಸ್ ಯಾ ಆಂಟಿ, ನಾವು ವೆಜಿಟೇಬಲ್ಸ್ ತರಿಸ್ಬೇಕು ಅನ್ಕೊಂಡೆ. ಏನಾಯ್ತು ಗೊತ್ತಾ? ಇವತ್ತೆಲ್ಲ ಇದು ಮಾಡ್ತೀವಿ, ನಿನ್ನೆ ಎಲ್ಲ ನಾನ್ ವೆಜ್ ಮಾಡ್ತೀವಿ, ಇವತ್ತೆಲ್ಲ ಸ್ವೀಟ್ ಮಾಡ್ತೀವಿ.
ಕ್ಯಾರೆಟು ಇಲ್ವಾ?
ಇಲ್ಲ, ಅವ್ರು ನೀರು ಹಾಕಿಕ್ಕಿರ್ತಾರೆ ಅನ್ಸುತ್ತೆ ಇದಕ್ಕೆಲ್ಲ ಅಲ್ಲ?
ಇದು ರಾತ್ರಿ ತಂದಿರೋದು ಇದು.
ಹಾಂ,
ರಾತ್ರಿ ಬೆಳಗ್ಗೆನೆ ಹಾಕತ್ತಾರೆ.
ಇವಾಗ ತಂದ್ರೆ ಚೆನ್ನಾಗಿರ್ತಾವೇನಾ?
ಇವಾಗ ಸ್ಪೆಷಲ್ ತಂದಿರೋದು.
ಅದೇ ಇದು ರಾತ್ರಿ ತಂದಿರೋದು ಅನ್ಸುತ್ತೆ ಅಲ್ಲ?
ಒಂದು ಸ್ವಲ್ಪ ಇದಾಗಿದೆ.
ರಾತ್ರಿ ಕಟ್ಟಿರೋದು.
ಅದನ್ನ ಓಪನ್ ಮಾಡು ಇನ್ನೊಂದು.
ಇದು ಇವಾಗ ಕಟ್ಟಿರೋದು ಇದು.
ನೋಡಿ, ಇದು ಫುಲ್ ಹಂಗೆ ನೋಡೋದು.
ಹಾಂ, ಸರೋಗುತ್ತೆ. ಹಾಂ, ಇದು ಚೆನ್ನಾಗಿದೆ.
ಅದು ಚೆನ್ನಾಯ್ತಲ್ಲ? ಇದು ಒಂದೇ ಅಲ್ವಾ ಅವ್ರು ಅವಾಗಲೇ ತಂದು ಕೊಟ್ಟಿದ್ದು?
ಹ್ಞೂ. ಬೆಳಿಗ್ಗೆ ನಿನ್ನೆ ತಂದಿರೋದಲ್ಲ.
ಅದು ಇವಾಗ ತರಿಸಿರೋದು.
ಹಾಂ ಅಲ್ಲ,
ಬಿಚ್ಬಿಡೋದು ಹಂಗೆ.
12:30 ಅಷ್ಟರಲ್ಲಿ ಇನ್ನೂ ಮೂರು ಮೊಗ್ಗಿನ ಜಡೆ ಬಂದಿತ್ತು. ಓಪನ್ ಮಾಡಿ ನೋಡಿದಾಗ ತುಂಬ ಫ್ರೆಶ್ ಆಗಿತ್ತು, ಬೆಳಗ್ಗೆ ತಂದು ಕೊಟ್ಟಿದ್ದಕ್ಕಿಂತ.
ಹ್ಞೂ.
ಇವಾಗ ನಾವು ಪಾಯಸಕ್ಕೆ ಹಾಕೊಂಡ್ರಿ.
ಎರಡಕ್ಕಿದೆ, ಇನ್ನು ಎರಡಕ್ಕೆ ದಾರ ಇಲ್ಲ.
ಹ್ಞೂ.
ಅಲ್ಲಿ ದಾರ ಇದ್ರೆ ಹಿಂಗೆ ಸಿಗಿಸ್ತಾರೆ, ಮತ್ತೆ ಅಲ್ಲಿ ದಾರ ಇಲ್ಲ ಅಂತ ಸೈಡಲ್ಲಿ ಇಕ್ಕಿದ್ದು ಬಿದ್ದೋಗ್ಬಿಡುತ್ತೆ ಅಂತ.
ಆಯ್ತಾಯ್ತು, ನಿಧಾನಕ್ಕೆ.
ನೀವೊಂದು ಕಟ್ಟಿದ್ರಲ್ಲ.
ಕಟ್ಟ ಕಟ್ಟದ ಬನ್ನಿ.
ಕಟ್ಟೈತ್ ಬಿಡಮ್ಮ.
ಹ್ಞೂ, ಕಟ್ಟೈತೆ. ಇದನ್ನ ಚಿಕ್ಕದು ಮಾಡ್ತಾ ಇದ್ದೀನಿ ಅಷ್ಟೇ.
ಏನ್ ಮಾದು?
ರೊಟ್ಟಿ ಅಮ್ಮ, ಚಟ್ನಿ, ಕಾಯಿ ಚಟ್ನಿ, ರೊಟ್ಟಿ.
ನೋಡ್ತಿದ್ದ ನಿಮ್ಮ ಫೇವ್ರೇಟ್ ಅಂದ್ಬಿಟ್ಟು ಬಿಸಿ ಬಿಸಿ ಮಾಡ್ಕೊಟ್ಟವ್ರು. ನೀನು ಇಲ್ಲೇ ಇರು, ಅವ್ರು ಹೋಗ್ಲಿ ಊರಿಗೆ ಹೋಗ್ತಾರಂತೆ ನಾಳೆ. ನಿಮ್ಮ ಮಮ್ಮಿಯವರು ಇರ್ತಾಳೆ, ಹೇಳಲ್ಲ ಸಿರಿ.
ಇಲ್ಲ, ಅವ್ಳು 3 ದಿವಸದಿಂದ ಬರಬೇಕು ಬರಬೇಕು ಅಂತ ಇದ್ಲು ಪಾಪ.
ಸಿರಿ ಅಲ್ಲ, ಟೀಟು ಟೀಟು, ನಾನೇ ಟೀಟು. Much and sorry for the trouble. ಒಂದು ಹಾಡು ಹೇಳಿ.
ಡ್ಯಾನ್ಸ್ ಮಾಡುತ್ತಮ್ಮ.
ಅಡುಗೆ ಬರುತ್ತಾ? ನಮ್ಮ ಮಗನ್ ತಯಾರು ಮಾಡ್ಕೊಂತೀಯಾ? ನಮ್ಮ ಮನೆಯಲ್ಲಿ ಬಮ್ಮ ಹೇಳ್ತೀವಿ.
ಸಂಜೆ 5 ಗಂಟೆಗೆ ಮೆರವಣಿಗೆ ಎಲ್ಲ ಮಾಡಿ ವಾಪಸ್ ಮತ್ತೆ ಕರ್ಕೊಂಡು ಹೋಗ್ಬಿಡ್ತಾರೆ ದೇವ್ರನ್ನೆಲ್ಲ. ಅದನ್ನು ನೋಡೋಕ್ಕಂತ ಬಂದ್ವಿ. ಈ 4 ದೇವರು ಅಕ್ಕ ತಂಗಿರಂತೆ. ಸೊ ಇಬ್ಬರು ದೇವರು ಫೇಸ್ ಟು ಫೇಸ್ ಮಾತಾಡ್ಕೊತಾ ಇರೋ ಕ್ಲಿಪ್ಪಿಂಗ್ ಇದು. ಇವಾಗ ನಾವು ಹೆಂಗೆ ತವ್ರ ಮನೆಯಿಂದ ವಾಪಸ್ ಬರಬೇಕಾದ್ರೆ ಎಷ್ಟು ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ, ಇವತ್ತು ಹೋಗೋಣ ನಾಳೆ ಹೋಗೋಣ ಮತ್ತು ಇನ್ನು ಸ್ವಲ್ಪ ಹೊತ್ತು ಆದಮೇಲೆ ಹೋಗೋಣ ಅಂತ, ಆ ಥರ.
ಈ ಸಲ ಅಂತೂ ತುಂಬ ಜನ ಸೇರಿದ್ರು ದೇವ್ರನ್ನ ಕಲ್ಸ್ಕೊಡೋಕ್ಕೆ. ಈ ವರ್ಷ ಅಂತೂ ದೇವ್ರನ್ನೆಲ್ಲ ಕಲಿಸ್ಕೊಡೋಷ್ಟರಲ್ಲಿ 8 o'clock ಆಗಿತ್ತು ರಾತ್ರಿ. ಕೊನೇಲಿ ಮಳೆ ಬೇರೆ ಜಾಸ್ತಿ ಬಂತು. ಮಳೆಯಲ್ಲೂ ಜನ ಕಡಿಮೆ ಆಗಿಲ್ಲ, ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆಲ್ಲನೂ. ಎವ್ರಿ ಇಯರ್ ನಾವಂತೂ ಇದನ್ನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ನಮ್ಮೂರಲ್ಲಿ ಈ ಥರ ಇತ್ತು ದೇವತೆಗಳ ಉತ್ಸವ. ನಿಮಗೆಲ್ಲ ಇಷ್ಟ ಆಯಿತು ಅಂತಲೇ ಅಂದ್ಕೊಂಡಿದ್ದೀನಿ. Thank you for watching. Keep supporting me.